ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ 17. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ mysuru ನಗರ ಜಿಲ್ಲಾ ಕಾಂಗ್ರೆಸ್ ಸೇವಾದಳದ ವತಿಯಿಂದ 138ನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ದಿನ ಹಾಗೂ 100ನೇ ಕಾಂಗ್ರೆಸ್ ಸೇವಾದಳದ ಐತಿಹಾಸಿಕ ಸಂಸ್ಥಾಪನಾ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಪೀಠಿಕೆಯನ್ನು ಓದುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಂದಾಯ ಸಚಿವರಾಗಿ ಮೊದಲ ಬಾರಿಗೆ ಕಾಂಗ್ರೆಸ್ ಕಚೇರಿ ಆಗಮಿಸಿದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರನ್ನು ಎರಡು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್ ಮೂರ್ತಿ, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಈಶ್ವರ್ ಚಕ್ಡಿ, ಮಾಜಿ ಸಂಸದರಾದ ಕಾಗಲವಾಡಿ ಶಿವಣ್ಣ, ಸೇವಾದಳದ ಅಧ್ಯಕ್ಷರಾದ ಎಂಕೆ ಅಶೋಕ, ಕಾಂಗ್ರೆಸ್ ಮುಖಂಡರಾದ ರೇವಣ್ಣ, ರವಿ ನಾಯಕ್ ರವರು ಸೇರಿದಂತೆ ಮಹಿಳಾ ಘಟಕದ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಎಲ್ಲ ಮುಂಚೂಣಿ ಘಟಕದ ನಾಯಕರು, ಮುಖಂಡರು, ಕಾರ್ಯಕರ್ತರುಗಳು, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಜರಿದ್ದರು.
ಮಾತರಂ ಸುಜಲಾಂ ಸುಫಲಾಂ ಮರೆಯದ ಶೀತಲ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲ ಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಸಿನಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ.
ಭೇಟಿ ಇದ್ದಿದ್ರಿಂದ ಅಲ್ಲಿ ಸ್ವಲ್ಪ ಸಾರ್ವಜನಿಕರು ಅಹವಾಲುಗಳು ಜಾಸ್ತಿ ಇದ್ದಿದ್ರಿಂದ ಸ್ವಲ್ಪ ಮದ್ದೂರು ತಾಲೂಕು ಕಚೇರಿಯಲ್ಲಿ ಸಮಯ ಹೆಚ್ಚಿಗೆ ತೆಗೆದುಕೊಂಡಿದ್ರಿಂದ ಇಲ್ಲಿ ಬರೋದು ತಡ ಆಗಿದೆ. ಇದಾದ್ಮೇಲೆ ನಾನು mysuru ಜಿಲ್ಲೆ ಎಲ್ಲ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳ ಸಭೆಯನ್ನು ಕೂಡ ಇಟ್ಕೊಂಡಿದ್ದೇನೆ ಇವತ್ತು. ಮುಖ್ಯವಾಗಿ ಕಂದಾಯ ಇಲಾಖೆಯಲ್ಲಿ ಬರ್ತಕ್ಕಂಥ ಕೆಲಸ ಕಾರ್ಯಗಳು ಜನ ಸಾಕಷ್ಟು ತೊಂದರೆ ಅನುಭವಿಸುವಂತಹದನ್ನ ನಾವು ಗಮನಿಸಿದ್ದೇವೆ. ಅವುಗಳಿಗೆ ಬದಲಾವಣೆಯನ್ನ ತರಬೇಕು, ಕಂದಾಯ ಇಲಾಖೆ ಕೆಲಸ ಕಾರ್ಯಗಳು ವೇಗ ಆಗಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರ ಸೂಚನೆ. ಯಾಕಂದ್ರೆ ಅವ್ರ ಹತ್ರನೂ ಕೂಡ ಜನ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಹುಡುಕೊಂಡು ಬರ್ತಾರೆ. ಖಾತೆ ಆಗಿಲ್ಲ, ಪೋಡಿ ಆಗಿಲ್ಲ, ಸರ್ವೆ ಆಗಿಲ್ಲ, ಎಷ್ಟು ದಿನ ಅಲದ್ರು ಕೂಡ ನಮ್ ಕೆಲಸ ಆಗ್ತಾ ಇಲ್ಲ ಕಂದಾಯ ಇಲಾಖೆಗಳಲ್ಲಿ ಅನ್ನುವಂಥದ್ದು. ಇದು ನಮ್ಮ ಸರ್ಕಾರದ್ದಲ್ಲ, ಹಿಂದಿನ ಸರ್ಕಾರಗಳಲ್ಲಿ ಈ ಕೆಲಸಗಳು ಸರಿಯಾಗಿ ಆಗದೆ ಎಷ್ಟೋ ಜನ ಸಾರ್ವಜನಿಕರು ತೊಂದರೆ ಅನುಭವಿಸುವಂತಹದ್ದು, ನೋಡ್ತಾ ಇದ್ದೇವೆ. ನಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕಾದ್ರೆ ಕಂದಾಯ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಆಗದೆ ನಾವು ಸರ್ಕಾರಕ್ಕೆ ಹೆಸರನ್ನ ತರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಜವಾಬ್ದಾರಿ ನಮ್ಮ ಕಾಂಗ್ರೆಸ್ ಪಕ್ಷ, AICCನವರು, ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಈ ಜವಾಬ್ದಾರಿಯನ್ನ ವಹಿಸಿ ಈ ಬಹಳ ಒಂದು ಸವಾಲಿನಿಂದ ಕೂಡಿರ್ತಕ್ಕಂಥ ಈ ಕೆಲಸ ಏನಾದ್ರೂ ಮಾಡಿ ಕಂದಾಯ ಇಲಾಖೆಯಲ್ಲಿ ಒಂದ್ ಸ್ವಲ್ಪ ಸುಧಾರಣೆ ಮಾಡಬೇಕು, ಬದಲಾವಣೆ ತರಬೇಕು ಅನ್ನುವಂಥ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಪಕ್ಷದ ನಿರೀಕ್ಷೆಗೆ ತಕ್ಕ ಹಾಗೆ ನಾವು ಸಹ ಈ ಕೆಲಸವನ್ನ ಕೈಗೆತ್ತಿಕೊಂಡು ಮಾಡ್ತಾ ಇದ್ದೇವೆ. ಆ ಕಾರಣದಿಂದ ಇವತ್ತು ಇದಾದ್ಮೇಲೆ ಸಭೆಯನ್ನು ಕೂಡ ಇಟ್ಕೊಂಡಿದ್ದೇನೆ. ಎಲ್ಲ ಅಧಿಕಾರಿಗಳನ್ನ ಕರೆಸಿ ಅವರಿಗೆ ಸ್ವಲ್ಪ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನ ಬದಲಾವಣೆ ಮುಖಾಂತರ ಸ್ವಲ್ಪ ಸ್ಪೀಡಪ್ ಮಾಡಿ ಕೆಲಸ ಬೇಗ ಆಗ್ಬೇಕು ಜನಗಳದ್ದು ಅನ್ನುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಹಿಂದೆ ಒಂದು 4-5 ತಿಂಗಳ ಹಿಂದೆ ಮೈಸೂರಿನಲ್ಲಿ ಒಂದು ಸುತ್ತು ಸಭೆ ಮಾಡಿದ್ದೆ ನಾನು. ಅದಾದ್ಮೇಲೆ ಇವತ್ತು ಎರಡನೇ ಸುತ್ತಿನ ಸಭೆ mysuru ಜಿಲ್ಲೆಗೆ ಸೀಮಿತವಾಗಿ ಇಟ್ಕೊಂಡಿದ್ದೇನೆ. ಈಗಾಗಲೇ ರಾಜ್ಯದಲ್ಲಿ ಸುಮಾರು ಒಂದು 26-27 ಜಿಲ್ಲೆಗಳಲ್ಲಿ ನಾನು ಜಿಲ್ಲಾವಾರು ಸಭೆಗಳನ್ನ ಮಾಡಿ ಕಂದಾಯ ಇಲಾಖೆಯಲ್ಲಿ ಬದಲಾವಣೆ ತರುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಜನ ಹೋದ ವರ್ಷ ನಮ್ಗೆ ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿ ಹೆಚ್ಚಿನ ಸಂಖ್ಯೆಯಿಂದ ನಮ್ಮ ಸರ್ಕಾರವನ್ನ ತಂದಿದ್ದಾರೆ. ಜನ ಬದಲಾವಣೆಯನ್ನ ನಿರೀಕ್ಷೆ ಇಟ್ಕೊಂಡು ನಮ್ಮ ಸರ್ಕಾರ ತಂದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ, ಆ ರೀತಿಯ ಒಂದು ಸರ್ಕಾರವನ್ನ ಆಡಳಿತ ವೈಖರಿಯಲ್ಲಿ ಬದಲಾವಣೆ ಆದರೆ ಮಾತ್ರ ನಾವು ಜನಗಳ ನಿರೀಕ್ಷೆಗೆ ತಕ್ಕ ಹಾಗೆ ಕೆಲಸ ಮಾಡಿದ್ದೀವಿ ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ಮುಖ ಬದಲಾವಣೆ ಆಯ್ತು, ವ್ಯವಸ್ಥೆ ಅದೇ ಉಳಿತು ಅಂತ ಹೇಳಿದ್ರೆ ಜನ ಬದಲಾವಣೆ ಮಾಡಿದ್ದಕ್ಕೆ ಏನು ಅರ್ಥ ಇದ್ದಂಗ ಆಗತ್ತೆ. ಆವಾಗ ನಾವು ಜನಗಳನ್ನ ಅವರ ಉದ್ದೇಶವನ್ನ ಈಡೇರಿಸಿದಂಗೆ ಆಗೋದಿಲ್ಲ, ಉದ್ದೇಶವನ್ನ ವಿಫಲ ಮಾಡ್ದಂಗೆ ಆಗುತ್ತೆ. ಆ ಕಾರಣಕ್ಕಾಗಿ ಆಡಳಿತದಲ್ಲಿ ಸುಧಾರಣೆಯನ್ನ ಮಾಡಬೇಕಾಗಿರೋದು ನಮ್ಮ ಸರ್ಕಾರದ ಮುಖ್ಯ ಗುರಿ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಸರ್ಕಾರನೂ ಒಂದು ಕಡೆ ಸರಿಯಾಗಿ ನಡಿಬೇಕು, ಇನ್ನೊಂದು ಕಡೆ ಕಾರ್ಯಕರ್ತರಿಗೂ ಕೂಡ ನಾವು ಅವರಿಗೂ ಸ್ಥಾನಮಾನ ಗೌರವ ಕೊಡುವಂತದ್ದು ಕೂಡ ಆಗ್ಬೇಕು. ಕಾರ್ಯಕರ್ತರು ಕಷ್ಟಪಟ್ಟು ದುಡಿದು ನಮ್ಮನ್ನ ಸರ್ಕಾರವನ್ನ ತಗೊಂಡ್ ಬಂದಿದ್ದಾರೆ. ಸೊ ಕಾರ್ಯಕರ್ತರ ಒಂದು ಶ್ರಮವನ್ನು ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಳೆದ ಕೆಲವು ದಿನಗಳ ಹಿಂದೆ ಸಭೆ ಆಗಿ ಎಲ್ಲೆಲ್ಲಿ ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಸಮಿತಿಗಳಿದ್ದಾವೆ ಅಲ್ಲಿ ನಮ್ಮ ಕಾರ್ಯಕರ್ತರನ್ನ ಸಮಿತಿಗಳಲ್ಲಿ ಸದಸ್ಯರನ್ನಾಗಿ ಮಾಡುವಂತ ಪ್ರಕ್ರಿಯೆ ಇನ್ನೊಂದು ತಿಂಗಳ ಒಳಗಡೆ ಮಾಡಬೇಕು, ಕಾರ್ಯಕರ್ತರಿಗೂ ಕೂಡ ಸ್ಥಾನಮಾನ ಕೊಡಬೇಕು ಅನ್ನುವಂತ ತೀರ್ಮಾನವನ್ನ ಪಕ್ಷ ಮಾಡಿದೆ. ಸೊ ಅದನ್ನ ಇವತ್ತು ಬೆಳಿಗ್ಗೆನೂ ನಾನು ಬೆಂಗಳೂರಿಂದ ಹೊರಡುವಾಗ ನಮ್ಮ AICC secretary ಅವ್ರ ಜೊತೆಗೆ ಕೂತ್ಕೊಂಡು ಕಂದಾಯ ಇಲಾಖೆಯಲ್ಲಿ ಯಾವ್ಯಾವ್ದು ಬರುತ್ತೆ ಅಂತೇಳಿ ಅವುಗಳನ್ನೆಲ್ಲ ಅವ್ರ ಜೊತೆ ಚರ್ಚೆ ಮಾಡಿ, ಅವ್ರಿಗೂ ಕೂಡ ಅದೇ ತರ ಬೇರೆ ಇಲಾಖೆಗಳಲ್ಲೂ ಯಾವ್ದು ತಾಲೂಕು ಜಿಲ್ಲಾ ಮಟ್ಟದ ಕಮಿಟಿಗಳಿದಾವೆ, ಆ ಕಮಿಟಿಗಳಿಗೆ ನಮ್ಮ ಕಾರ್ಯಕರ್ತರನ್ನ ಸದಸ್ಯರನ್ನಾಗಿ ಮಾಡುವಂತ ಕೆಲಸ ಇನ್ನೊಂದು ತಿಂಗಳ ಒಳಗಡೆ ಮುಗಿಸ್ಬೇಕು ಅಂತ ಇವತ್ತು ಬೆಳಿಗ್ಗೆನೂ ಕೂಡ ಮಾತಾಡಿ ಬಂದಿದ್ದೇವೆ. ನಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಬಹಳ ಪ್ರಮುಖವಾಗಿ 2 ಕಮಿಟಿ ಆಗ್ತದೆ. ಒಂದು ಬಗರುಕುಂ ಅಕ್ರಮ ಸಾಗುವಳಿ ಸಕ್ರಮೀಕರಣ ಸಮಿತಿ, ಇನ್ನೊಂದು ಲ್ಯಾಂಡ್ ಟ್ರಿಬ್ಯುನಲ್. ಸೊ ಹಾಗಾಗಿ ನಾನು ಈಗಾಗಲೇ ಜೂನ್ ತಿಂಗಳಿಂದ ಅದು ಮಾಡಲೇಬೇಕು ಅಂತ ಬೆನ್ನತ್ತಿ ನಮ್ಮಲ್ಲಿ 224 ಕ್ಷೇತ್ರದಲ್ಲಿ 190 ಕ್ಷೇತ್ರಕ್ಕೆ ಮಾತ್ರ ನಾವು ಬಗರುಕುಂ ಕಮಿಟಿ ಮಾಡಬಹುದು. ಯಾಕಂದ್ರೆ ಉಳಿದವು ನಗರ ಕ್ಷೇತ್ರಗಳಾಗಿರ್ತವೆ. ಸೊ ಆ 190 ಕ್ಷೇತ್ರಗಳ ಪೈಕಿ ಈಗಾಗಲೇ ನಾನು 109 ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರನ್ನ ಒಳಗೊಂಡಂತ ಕಮಿಟಿಗಳನ್ನ ಆಲ್ರೆಡಿ ನಾವು ಸೆಟಪ್ ಮಾಡಿದ್ದೇವೆ, ಅಪಾಯಿಂಟ್ ಮಾಡಿದ್ದೇವೆ. ನಮ್ಮ ಇಲಾಖೆಯಲ್ಲಿ ಒಟ್ಟು 190 ಆಗ್ಬೇಕು. ಕೆಲವು ಕಡೆ ಕೇಸುಗಳು ಇಲ್ಲದೆ ಇರೋದ್ರಿಂದ ಕೆಲವು ಶಾಸಕರು ಆಸಕ್ತಿ ತಗೊಂಡಿಲ್ಲ. ಇನ್ನ ಉಳಿದವರು ಯಾರ್ಯಾರು ಶಾಸಕರು ನಮ್ಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ ಅಂತ ಕಡೆ 109 ಕ್ಷೇತ್ರದಲ್ಲಿ 9 ತಾಲೂಕಿನ 109 ತಾಲೂಕಿನಲ್ಲಿ ಈಗಾಗಲೇ ನಾವು ಬಗರುಕುಂ ಕಮಿಟಿಯನ್ನ ಆಲ್ರೆಡಿ ನಾವು ಆದೇಶ ಮಾಡಿ ಸೆಟಪ್ ಮಾಡಿದ್ದೇವೆ. ಶಾಸಕರ ಅಧ್ಯಕ್ಷತೆಯಲ್ಲಿ ಕಮಿಟಿಗಳನ್ನ ಮಾಡಿ ಒಂದೊಂದು ಬಗರುಕುಂ ಕಮಿಟಿಯಲ್ಲಿ 3 ಸದಸ್ಯರು ಇರ್ತಾರೆ. ಸೊ ಆ 3 ಸದಸ್ಯರನ್ನ ನಮ್ಮ ಕಾರ್ಯಕರ್ತರನ್ನ ಆಲ್ರೆಡಿ ನಾವು ಅಪಾಯಿಂಟ್ ಮಾಡಿದ್ದೇವೆ. ಉಳಿದವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ, ಪ್ರಪೋಸಲ್ ಕೊಟ್ರೆ ತಕ್ಷಣ ಒಂದು 3 ಡೇಸ್ ಒಳಗಡೆ ನಾವು ಮಾಡಿಕೊಡ್ತೇವೆ. ನಿಮ್ಮ ಜಿಲ್ಲೆಯಲ್ಲಿ ಒಂದು 3 ಕ್ಷೇತ್ರದ್ದು ನನ್ಗೆ ಇನ್ನೂ ಪ್ರಪೋಸಲ್ ಬಂದಿಲ್ಲ. ಆ 3 ಕ್ಷೇತ್ರ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ನಾನು DC ಗಳ ಮುಖಾಂತರ ಕಂಟಿನ್ಯೂಸ್ ಫಾಲೋ ಅಪ್ ಅಲ್ಲಿ ಇದ್ದೇನೆ. ಪ್ರಪೋಸಲ್ ಕೊಟ್ರೆ ನಾವು ಉಳಿದಿದ್ದು ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಿ. ಆದ್ರೆ ಶಾಸಕರನ್ನ ಬಿಟ್ಟು ನಾವು ಮಾಡಕ್ ಆಗೋದಿಲ್ಲ, ಅವರಿಂದ ಪ್ರಪೋಸಲ್ ತಗೊಂಡ್ ಮಾಡ್ಬೇಕಾಗತ್ತೆ. ನಮ್ಮ ಕಾಂಗ್ರೆಸ್ ಶಾಸಕರು ಇಲ್ಲದೆ ಇರೋ ಕಡೆ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಆ ಜಿಲ್ಲೆಯ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಕಾಂಗ್ರೆಸ್ MLA ಇಲ್ಲದೆ ಇರೋ ಕ್ಷೇತ್ರದ್ದು ನೀವು ಪ್ರಪೋಸಲ್ ಕೊಡಿ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಕೇಳಿದ್ದೇನೆ. ಸೊ ಯಾವ್ದು ಪ್ರಪೋಸಲ್ ಬಂದ್ರೆ ನಾವು ಮ್ಯಾಕ್ಸಿಮಮ್ 4-5 ದಿನದಲ್ಲೇ ಆ ಕಮಿಟಿಗಳನ್ನ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಇನ್ನ ಲ್ಯಾಂಡ್ ಟ್ರಿಬ್ಯುನಲ್ದು ಅಷ್ಟೇ, ಸುಮಾರು ಕಡೆ ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಈಗ ಕೇಸುಗಳು ಉಳಿದಿದ್ದಾವೆ. ಆದ್ರೂ ಕೂಡ ಆ ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ 4 ಜನ ಮೆಂಬರ್ಸ್ ಇರ್ತಾರೆ, AC ಅಧ್ಯಕ್ಷರು ಇರ್ತಾರೆ, ಅಸಿಸ್ಟೆಂಟ್ ಕಮಿಷನರ್, 4 ಜನ ನಾವು ಮೆಂಬರ್ಸ್ ಮಾಡಕ್ ಅವಕಾಶ ಇರುತ್ತೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿ 60 ಕಡೆ ನಾನು ಲ್ಯಾಂಡ್ ಟ್ರಿಬ್ಯುನಲ್ಗಳನ್ನು ಕೂಡ ಮಾಡಿ ಅದರಲ್ಲೂ ಕೂಡ 4-4 ಜನಕ್ಕೆ ಕಾರ್ಯಕರ್ತರಿಗೆ ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆಗಿ ಅಪಾಯಿಂಟ್ ಮಾಡಿದ್ದೇವೆ. ಸೊ ಇವೆರಡೂ ನನಗೆ ಬರುತ್ತೆ, ಬಗರುಕುಂ ಸಮಿತಿ ಮತ್ತು ಲ್ಯಾಂಡ್ ಟ್ರಿಬ್ಯುನಲ್. ಇವುಗಳನ್ನ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಆಗ್ಬೇಕು ಅಂತೇಳಿ ನಾನೇ ಬೆನ್ನತ್ತಿ ಇವತ್ತು ಬರುವಂತ ಮಾಡಿ ಇವತ್ತು ಈ ಕಮಿಟಿಗಳನ್ನ ಸೆಟಪ್ ಮಾಡಿಸುವಂತಹದನ್ನ ಮಾಡ್ತಾ ಇದ್ದೇವೆ. ಬಗರುಕುಮಲ್ಲಿ 109 ಆಗಿದೆ, ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ 61 ಕಮಿಟಿ ಮಾಡಿದ್ದೇವೆ. ಉಳಿದಿದ್ದು ಕೂಡ ಪ್ರಪೋಸಲ್ ಬಂದ ತಕ್ಷಣ ಮಾಡಿ ಏನೋ ನಮ್ಮ ಕಾರ್ಯಕರ್ತರಿಗೆ ಒಂದು ಗೌರವ ಕೊಟ್ಟಂಗ ಆಗತ್ತೆ ಅನ್ನೋದು ನಮ್ಮ ಉದ್ದೇಶ. ಇದನ್ನ AICCನವರು ಕೂಡ ಬಹಳ ಸೀರಿಯಸ್ ಆಗಿ ತಗೊಂಡು ಬೇರೆ ಬೇರೆ ಇಲಾಖೆಯಲ್ಲೂ ಇದೆ, ಹೌಸಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ಎನರ್ಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ಬೇರೆ ಬೇರೆ ಏನೇನೋ ಕಮಿಟಿಗಳಿದಾವೆ. ಅವೆಲ್ಲಾನು ಕೂಡ ಫೆಬ್ರವರಿ ಒಳಗಡೆ ಮಾಡಬೇಕು ಅಂತ ಸೂಚನೆಯನ್ನ ಅವರು ಕೊಟ್ಟಿದ್ದಾರೆ. ನಾವು ಈಗಾಗಲೇ 3 ತಿಂಗಳಿಂದ ಕೆಲಸದಲ್ಲಿ ಇದ್ದೇವೆ. ಸೊ ಆ ತರ ಕಾರ್ಯಕರ್ತರಿಗೂ ಕೂಡ ಗೌರವ ಕೊಡುವಂತಹದ್ದು. ಸೆಕೆಂಡು, ರಾಜ್ಯ ಮಟ್ಟದ ನಿಗಮ ಮಂಡಳಿಗಳಲ್ಲೂ ಕೂಡ ಕಾರ್ಯಕರ್ತರಿಗೂ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ AICC ಅವರು ಸ್ಪಷ್ಟವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದು ಕೆಲವು ಪ್ರಮುಖವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅವಕಾಶ ಮಾಡಿಕೊಟ್ಟು, ಇನ್ನ ಕೆಲವನ್ನಾದ್ರೂ ಕೂಡ ಕಾರ್ಯಕರ್ತರಿಗೆ ಕೊಡ್ಲೇಬೇಕು ಅನ್ನುವಂತ ಸೂಚನೆಯನ್ನ AICC ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ ಬಹುಶಃ ನಿಗಮ ಮಂಡಳಿಗಳ ನೇಮಕಾತಿ ಮೊದಲನೇ ಬ್ಯಾಚ್ ಅಲ್ಲಿ ಸ್ವಲ್ಪ ಯಾರಿಗೆ ಟಿಕೆಟ್ ಕೊಡಕ್ಕಾಗಿಲ್ಲ ಮತ್ತು ಯಾರು MLA ಆಗಿದ್ದಾರೆ ಅವ್ರದ್ದು ಫಸ್ಟ್ ಬ್ಯಾಚ್ ಅಲ್ಲಿ ಆಗುತ್ತೆ. ಬಹುಶಃ ಉಳಿದವ್ರದ್ದು ಫೆಬ್ರವರಿ ತಿಂಗಳಲ್ಲಿ ಅವ್ರಿಗೂ ಕೂಡ ನಿಗಮ ಮಂಡಳಿಗಳಿಗೆ ನೇಮಕಾತಿ ಪ್ರಕ್ರಿಯೆ ಚಾಲನೆ ಆಗುತ್ತೆ. ಸೊ ಯಾಕೆ ಅಂದ್ರೆ ಇದನ್ನೆಲ್ಲವನ್ನು ಕೂಡ ನಾವು ಕಾರ್ಯಕರ್ತರ ಕಡೆಗೂ ಗಮನ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಈ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಇದೆಲ್ಲ ಒಳಗಡೆ ಡಿಸ್ಕಷನ್ ಆಗ್ತಾ ಇರುತ್ತೆ, ಹೊರಗಡೆ ಕಾರ್ಯಕರ್ತರಿಗೆ ಗೊತ್ತಾಗೋದಿಲ್ಲ. ಆವಾಗ ಅವ್ರ ಮನಸ್ಸಿನಲ್ಲಿ ಏನೊಂದು ಭಾವನೆ ಬರ್ತದೆ, ಇವರು ಸರ್ಕಾರ ಬಂದ್ಮೇಲೆ ನಮ್ಮನ್ನ ಮರ್ತಿದ್ದಾರೆ ಅಂತ. ಅದು ಖಂಡಿತವಾಗಿ ಅಲ್ಲ. ಕಾರ್ಯಕರ್ತರಿಗೆ ಅವರ ಶ್ರಮವನ್ನ ಗುರುತಿಸಬೇಕು ಅನ್ನುವಂತಹದ್ದು ಪಾರ್ಟಿಯಲ್ಲಿ ಟಾಪ್ ಅಜೆಂಡಾದಲ್ಲಿ ಇಟ್ಕೊಂಡಿದ್ದೇವೆ. AICCನವರು ಕೂಡ ಪ್ರತಿದಿನ ಅದೇ ಮಾತನ್ನ ನಮ್ಗೆಲ್ಲರಿಗೂ ತಾಕೀತ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾರು ಕೂಡ ನಿರ್ಲಕ್ಷ್ಯ ಅನ್ನುವಂತ ಭಾವನೆ ಇಟ್ಕೊಳ್ಳೋದು ಬೇಡ ಅಂತ ನಾನು ತಮ್ಮಲ್ಲಿ ತಾಕೀತ್ ಮಾಡ್ಲಿಕ್ಕೆ ಬಯಸ್ತೇನೆ. ನಿಮ್ಮ ಕಡೆಗೆ ಗಮನ ಕೊಡ್ತಾ ಇದ್ದೇವೆ. ಅದು ಎರಡನೇ ವಿಷಯ. ಮೂರನೇದು, ಈಗ ಇದು ದೇಶದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ ಅಳಿವು ಉಳಿವಿನ ಒಂದು ಸವಾಲು. ನಾವು ಏನೇ ಮಾಡಿ ಹೆಚ್ಚಿನ ಸ್ಥಾನಗಳನ್ನ KARNATAKAದಲ್ಲಿ ಗೆಲ್ಲಬೇಕಾಗಿದೆ. ಈ ಜಿಲ್ಲೆಯಲ್ಲಿ 2 ಲೋಕಸಭಾ ಸ್ಥಾನಗಳಿದಾವೆ, ಎರಡಕ್ಕೆ ಎರಡೂ ಕೂಡ ಗೆಲ್ಲುವಂತ ಅವಕಾಶ ನಮ್ಗೆ ಇದೆ ಈ ಬಾರಿ. ಸೊ ಏನು ನಾವು ಸರ್ಕಾರದ್ದು ನ್ಯೂನ್ಯತೆ ಇರ್ಬೋದು ಅಥವಾ ಕಾರ್ಯಕರ್ತರ ಕಡೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಿರ್ಲಕ್ಷ್ಯ ಇರ್ಬೋದು, ಇವೆಲ್ಲಾನು ಕೂಡ ಹೊರಗಡೆ ನಾವು ನಾಲ್ಕು ಗೋಡೆ ಮಧ್ಯೆ ಏನ್ ಬೇಕಾ ಮಾತಾಡ್ಕೊಳ್ಳೋಣ, ಆದ್ರೆ ಹೊರಗಡೆ ಹೋದಾಗ ಚುನಾವಣಾ ಯುದ್ಧದಲ್ಲಿ ನಾವಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಾಳೆ ದಿನ ನಾವು ಮತ್ತೆ ಒಂದು ರೂಮಲ್ಲಿ ಸೇರ್ಕೊಂಡು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳೋಣ, ಹೊರಗಡೆ ಮಾತಾಡ್ಬಾರ್ದು. ನಾನು ನಿಮ್ಮಲ್ಲಿ ಇಷ್ಟೇ, ನೀವು 4 ರೂಮ್ ಒಳಗಡೆ ಹಾಕೊಂಡ್ಬಿಟ್ಟು ಯಾರಿಗೇನ್ ಬೇಕಾದ್ರೂ ಮಾತಾಡಿ, ಏನ್ ಬೇಕಾದ್ರೂ ಪ್ರಶ್ನೆ ಮಾಡಿ, ನೀವು ನನ್ನ ನೇರವಾಗಿ ಏನಾದ್ರೂ ಕೇಳಿ ಒಳಗಡೆ, ಆದ್ರೆ ಸಾರ್ವಜನಿಕವಾಗಿ ನಾವು ದಯವಿಟ್ಟು ಮಾತಾಡಬಾರ್ದು. ಅದಕ್ಕೆ ಏನಾಗುತ್ತೆ, ನೀವು ಮಾತಾಡಿದ್ದು ಒಳ್ಳೆ ಉದ್ದೇಶಕ್ಕೆ ಮಾತಾಡಿರ್ತೀರ, ಆದ್ರೆ ಮಧ್ಯದಲ್ಲಿ ಇರ್ತಾರೆ ಬೇರೆಯವರು, ಅವ್ರು ಅದಕ್ಕೆ ಏನೋ ಬಣ್ಣ ಕೊಟ್ಟು ಏನೋ ಮಾಡಿ ಎಲ್ಲಾರ ಮನ್ಸಿಗೂ ಬೇಜಾರಾಗೋ ತರ ಮಾಡ್ಬಿಡ್ತಾರೆ.
ಸೊ ಹೊರಗಡೆ ಹೋಗಿ ಪಬ್ಲಿಕ್ ಅಲ್ಲಿ ಮಾತಾಡೋದ್ರಿಂದ ನಿಮಗೂ ಲಾಭ ಇಲ್ಲ, ಪಕ್ಷಕ್ಕೂ ನಷ್ಟ ಅದರಿಂದ. ಸೊ ಹಾಗಾಗಿ ಒಳಗಡೆ ಸೇರಿದಾಗ ನಾವ್ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳೋಣ. ಇವತ್ತು ಚುನಾವಣೆ ನಮ್ಮ ಮುಂದುಗಡೆ ಇದೆ, ಲೋಕಸಭೆ. ನೀವು ನಾನು ಸರಿ ಇದೀನೋ ಇಲ್ವೋ ಅದು ಬೇರೆ ಪ್ರಶ್ನೆ. ಆದ್ರೆ ನಾವೆಲ್ಲ ನೋಡ್ಬೇಕಾಗಿರೋದು ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರಿದ್ದಾರೆ, ಅವ್ರಿಗಿಂತ ಮೀರಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಅವ್ರ ಮುಖ ನಾವು ನೋಡ್ಬೇಕು. ಇವತ್ತು ಅವರೆಲ್ಲ ದೇಶದ ಮಟ್ಟದಲ್ಲಿ ನಮಗಾಗಿ ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರು ನಾವು ಪಕ್ಷ ಕಾಂಗ್ರೆಸ್ ಪಕ್ಷ ಉಳಿಬೇಕು ಅನ್ನೋ ಆಗಿದ್ರೆ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮದು ಏನೇ ಸ್ವಲ್ಪ ನ್ಯೂನತೆಗಳಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ, ಅದನ್ನ ಸ್ವಲ್ಪ ಹೊಟ್ಟೆ ಒಳಗೆ ಹಾಕೊಂಡು ಚುನಾವಣೆ ಮಾಡಿದ ಆಗಿ ಗೆದ್ದು ಆಮೇಲೆ ನಾವ್ ಏನ್ ಬೇಕಾದ್ರೂ ನಮ್ದು ನ್ಯಾಯ ಪಂಚಾಯಿತಿ ಇತ್ಯರ್ಥ ಮಾಡ್ಕೊಳ್ಳೋಣ. ಆದ್ರೆ ಎಲೆಕ್ಷನ್ ಇರೋವಾಗ ನಮ್ಮ ಗಮನ ಎಲೆಕ್ಷನ್ ಕಡೆ ಇರಬೇಕು ಅಂತ ನಾನು ತಮ್ಮಲ್ಲಿ ಮನವಿಯನ್ನ ಮಾಡಿ, ಎರಡೂ ಸೀಟು ಗೆಲ್ಲೋದಕ್ಕೆ ಅವಕಾಶ ಇದೆ, ಆದ್ರೆ ನಿಮ್ಮ ಕೈಯಲ್ಲಿದೆ. ನೀವು ನಾವೆಲ್ಲ ಸೇರಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಚುನಾವಣೆಯಲ್ಲಿ ಒಳ್ಳೆ ಫಲಿತಾಂಶ ಬರುತ್ತೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಮತ್ತೊಮ್ಮೆ ನಮ್ಮ ಹಿರಿಯರು ಶ್ರೀಯುತ ಮೂರ್ತಿಯವರು, ವಿಜಯ್ ಕುಮಾರ್ ಅವರು, ಎಲ್ಲ ಇಬ್ರು ಅಧ್ಯಕ್ಷರು ಸೇರಿ ಇವತ್ತು ಬಹಳ ಆತ್ಮೀಯವಾಗಿ ನಮ್ಮನ್ನ ಸ್ವಾಗತ ಮಾಡಿದ್ದಾರೆ. ಅವ್ರಿಗೆ ಮೈಸೂರಿನಲ್ಲಿ ಯಾವತ್ತು ಬಂದರೂ ಕೂಡ ಪ್ರೀತಿಯಿಂದ ತಾವೆಲ್ಲರೂ ನಮ್ಮನ್ನ ಕಂಡಿದ್ದೀರಾ. ನಾನು 2007ರಿಂದ ಯೂತ್ ಕಾಂಗ್ರೆಸ್, ಅದಕ್ಕೆ ಮೊದಲು 2006ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಬೈ ಎಲೆಕ್ಷನ್, ಆವಾಗಿಂದನೂ ನಾನು ಮೈಸೂರಲ್ಲಿ ಓಡಾಡ್ತಾ ಇದ್ದೇನೆ. ಆವತ್ತಿನಿಂದನೂ ಕೂಡ ಒಳ್ಳೆ ಬಾಂಧವ್ಯ ನನಗೆ mysuru ನಿಮ್ಮೆಲ್ಲರ ಜೊತೆಗೆ ಆವತ್ತಿನಿಂದನೂ ಇದ್ದು ಬಂದಿದೆ. ತಾವು ಯಾವತ್ತೂ ನನ್ನನ್ನ ಬಹಳ ಆತ್ಮೀಯವಾಗಿ ನಿಮ್ಮಲ್ಲಿ ಒಬ್ಬನಾಗಿ ನನ್ನನ್ನ ಕಂಡಿದ್ದೀರ. ಅದಕ್ಕಾಗಿ ತಮ್ಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.